ಏನ್ರಿ ಅದನ್ನೇ ಎಲ್ಲರೂ ಕೇಳ್ತೀರಿ, ನಾವು ಎಷ್ಟಂತ ಹೇಳೋಣ ಹೇಳಿದ್ನ. ಅದೇನಾದರೂ ಕೂಡ ಅಲ್ಲಿ ಹೈಕಮಾಂಡೇ ತೀರ್ಮಾನ ಮಾಡುತ್ತೆ. ಅದಕ್ಕಿಂತ ಭಾಳ ಇಂಪಾರ್ಟೆಂಟ್ ಸಮಸ್ಯೆಗಳ ಬಗ್ಗೆ ಕೂಡ ತಾವು ಕೇಳ್ಬೋದು. ಟ್ರೈನ್ ಹಾಕ್ಸದಾಗ ಮೊನ್ನೆ 18 ಜನ ತೀರೋಗಿದ್ದಾರೆ ಅಲ್ವಾ? ಇಲ್ಲಿವರೆಗೆ ಈ ಕುಂಭಮೇಳದಲ್ಲಿ ಎಷ್ಟು ಜನ ತೀರೋಗಿದ್ದಾರೆ, ಎಷ್ಟು ಜನಕ್ಕೆ ಸಾವಿರಾರು ಕೋಟ್ಯಾಂತರ ಜನಕ್ಕೆ ಅನಾನುಕೂಲ ಆಗಿದೆ, ಇವು ಕೂಡ ಚರ್ಚೆ ಆಗ್ಬೋದು. ಕೇಂದ್ರ ಸರ್ಕಾರದ ಬಡ್ಜೆಟ್ ಬಗ್ಗೆ ಮಾತನಾಡ್ಬೋದು. ಅಲ್ಲ, ನೀವು ಕೇಳಿ, ಬಟ್ ಇಶ್ಯೂಸ್ನ ಫ್ರೇಮ್ ಮಾಡೋದು ಕೂಡ ಒಂದೇ ಥರದ್ದು ಎಷ್ಟು ಸರಿ. ನಮಗಂತೂ ಎಲ್ಲ ಕಡೆ ಹೋದ್ರೆ ಇದನ್ನ ಬಿಟ್ಟರೆ ಬೇರೆ ಪ್ರಶ್ನೆ ಇರೋದು. ಮೊದಲನೇ ಪ್ರಶ್ನೆ ಇದೇ ಇರ್ತದೆ. 18 ಜನ ತೀರೋಗಿದ್ರೆ ಆ ಪ್ರಶ್ನೆ ಯಾರು ಕೇಳೋದೇ ಇಲ್ಲ. ನಾನು ಎಲ್ಲೆಲ್ಲಿ ಹೋದ್ರು ಕೂಡ ನಮ್ಮ ಫ್ರೆಂಡ್ಸು, ಇದು ನಮ್ಮ ಮೊದಲನೇ ಪ್ರಶ್ನೆ. ಇದು ಒಂದು ವರ್ಷವರೆಗೆ ಕೇಳ್ಬೋದು, ಯಾಕೆ ಕೇಳಬಾರ್ದು? ಒಂದು ವರ್ಷವರೆಗೆ ಕೇಳ್ಬೋದು ಈ ಪ್ರಶ್ನೆ, ಯಾಕೆ ಕೇಳಬಾರ್ದು? ಇದು ಸಚಿವ ಸಂಪುಟದ ಇಂಪಾರ್ಟೆಂಟ್ ಪ್ರಶ್ನೆನ, ಅದನ್ನು ಇಂಪಾರ್ಟೆಂಟ್ ಪ್ರಶ್ನೆ ಹೇಳ್ರಿ.
ಅಲ್ಲ, ಎರಡು ಇಂಪಾರ್ಟೆಂಟ್.
ಮತ್ತೆ ಎರಡು ಇಂಪಾರ್ಟೆಂಟ್ ಹೆಂಗಾಗ್ತವೆ ಅಂದ್ರೆ, somebody's life is more important than the surgery of a cabinet.
ಅಲ್ಲ ಸರ್, ಅಂದ್ರೆ
ಅಲ್ಲ, ಅಕಾರ್ಡಿಂಗ್ ಟು ಮೀ it's wrong. ಅಲ್ಲ, ಅಕಾರ್ಡಿಂಗ್ ಟು ಮೀ it's ಇದು ದೇಶದ ವಿಷಯ ರೀ.
ರಾಜ್ಯದ ವಿಷಯ, ರಾಜ್ಯ ಸಚಿವರಾಗಿ.
ಅಲ್ರಿ, ಯಾರೇ ತೀರೋದ್ರೆ ನಮ್ಮ ಕರ್ನಾಟಕದ ತೀರೋಗಿಲ್ವಾ?
ಖರೆ ಸರ್.
ಮತ್ತೆ ರಾಜ್ಯದ ವಿಷಯ ಅಲ್ಲ ಅದು.
ಅಲ್ಲ, ಅದನ್ನ
ಅಲ್ಲ, ಅದನ್ನ ಮೊದಲು ಕೇಳಿ ಅಂತ ಹೇಳ್ತಿರೋದು.
ಸರ್, ಅದನ್ನು
ಅದನ್ನ ಮೊದಲೇ ಅದು 10 ಸಲ ಕೇಳಿದ್ಮೇಲೆ ಇದನ್ನ ಕೇಳ್ಬೇಕಂತ. ಈಗ ಸಚಿವ ಸಂಪುಟ ಆಗ್ತಕ್ಕಂಥದ್ದು ಸಹಜ ಇದೆ, ಅದಕ್ಕೇನಿದೆ? ಅದ್ರಾಗೇನು ಯಾರು ಹ್ಯೂಮನ್ ಲಾಸ್ ಇಲ್ಲಲ್ಲ, ವಿಚಾರ ಇಲ್ಲ. ಇಲ್ಲ, ಅವ್ರು ಹೋಗಿರ್ತಕ್ಕಂಥದ್ದು ಅವ್ರ ವಿಚಾರ.
ಸರಿ ಸರ್.
ನಾವು ಪಕ್ಷದ ಪರವಾಗಿದ್ದೀವಿ, CM ಪರವಾಗಿದ್ದೀವಿ, ಎಲ್ಲರ ಪರವಾಗಿದ್ದೀವಿ. ಅದು ಯಾರು ಹೇಳಿದ್ರೆ ನೀವು ಅವ್ರನ್ನೇ ಕೇಳಿ, ಅದು ನಾನು ಹೆಂಗೆ ಹೇಳಿ? I don't have any.
Shivakumar ಅವರು, KN Rajan ಅವರು.
ಈಗ ಅವ್ರು ಹೇಳಿರ್ತಕ್ಕಂಥ ಅವ್ರನ್ನೇ ಕೇಳಿ. ಸೊ ನನಗೆ ಅದಕ್ಕೆ ಪರ ವಿರುದ್ಧ ನನ್ನ ಹತ್ರ ಯಾವುದೂ ಉತ್ತರ ಇಲ್ಲ. ಅಲ್ಲ, ಅದು ಹೇಳ್ತಿರೋದು PM continues for 5 years. Is Prime Minister of this country going to continue for 5 years? ನನಗೇನೋ ಒಳಗಿದೆ ಚಂದ್ರಬಾಬು ನಾಯ್ಡು ಆಗ್ಬೋದು ಅಂತೇಳಿ. ಆಮೇಲೆ ದೇಶದ ಹಿತದೃಷ್ಟಿಯಿಂದ ದಯಮಾಡಿ BJP ಎಲ್ಲ ಮುಖಂಡರಲ್ಲಿ ಕಾರ್ಯಕರ್ತರು ಕೂಡ ಮನವಿ ಮಾಡ್ಕೊಳ್ಳಿ, ದಯಮಾಡಿ ನಿತಿನ್ ಗಡ್ಕರಿಗೆ ಒಂದು ಅವಕಾಶ ಕೊಡಿ. ಅವರು ಉತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ದೇಶದ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ನೋಡ್ತಾ ಇದ್ರೆ ಈ ದೇಶ ದಿವಾಳಿ ಎದ್ದೋಗಿದೆ, ದೇಶ ದಿವಾಳಿ ಎದ್ದೋಗಿದೆ. ಸೊ ಅದಕ್ಕಾಗಿ ದೇಶದ ಹಿತದೃಷ್ಟಿಯಿಂದ BJP ಎಲ್ಲ ಮುಖಂಡರಲ್ಲಿ ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೊಂತಕ್ಕಂಥ ದಯಮಾಡಿ ಬೇರೆ ಒಂದು ಅವಕಾಶ ಮಾಡಿಕೊಡಿ. ನಿತಿನ್ ಗಡ್ಕರಿ ಅವರಿಗೆ ಆಗಿರಲಿ ಅಥವಾ ಇನ್ನೂ ಭಾಳಷ್ಟು ಜನರಿದ್ದಾರೆ, ಅಂಥವ್ರಿಗೆ ಯಾರನ್ನ ಒಂದು ಅವಕಾಶ ಮಾಡಿಕೊಡಿ ಅಂತ ಅವರೆಲ್ಲ ಮನವಿ ಮಾಡ್ಕೊಳ್ತೀವಿ. ನೀವು ಹೆಂಗನ ಈಗ ಅದು ಪಾಸಿಟಿವ್ ನೆಗೆಟಿವ್ ತೊಗೋಬೋದು, ನೆಗೆಟಿವ್ ಪಾಸಿಟಿವ್ ತೊಗೋಬೋದು. ಅವ್ರು ಹೇಳಿರ್ತಕ್ಕಂಥದ್ದು ರೈಟ್ ಸ್ಪಿರಿಟ್ನಲ್ಲಿ ಹೇಳಿದ್ದಾರೆ, ಅದನ್ನ ನೀವು ರಾಂಗ್ ಸ್ಪಿರಿಟಾಗಿ ತೊಗೊಂಡು ನಾನು ಏನು ಮಾಡೋಕ್ಕಾಗಲ್ಲ. ಕಾರ್ಪೊರೇಟ್ ಟ್ಯಾಕ್ಸು ಬೆನಿಫಿಟ್ ಕೊಟ್ಟರು. ಕಾರ್ಪೊರೇಟ್ ಟ್ಯಾಕ್ಸ್ ಬೆನಿಫಿಟ್ನಲ್ಲಿ ಇವತ್ತು ಸುಮಾರು 1.5 ಲಕ್ಷ ಕೋಟಿ ಲಾಸ್ ಇದೆ ಕೇಂದ್ರ ಸರ್ಕಾರಕ್ಕೆ. ನಮ್ಮದು ಸುಮಾರು 30%ವರೆಗೆ ಇರುತ್ತೆ ಕಾರ್ಪೊರೇಟ್ ಟ್ಯಾಕ್ಸ್, ಇವರು 25% ಮಾಡಿದ್ದಾರೆ. ಆ 25% ಇರ್ತಕ್ಕಂಥ 5% ವೇರಿಯೇಷನ್ ಕಳೆದ 7 ವರ್ಷದಿಂದ ವರ್ಷಕ್ಕೆ 1.5 ಲಕ್ಷ ಕೋಟಿ ಲಾಸ್ ಇದೆ. ಯಾಕೆ ಕಾರ್ಪೊರೇಟ್ ಟ್ಯಾಕ್ಸ್ ಕಮ್ಮಿ ಮಾಡಿದ್ರಿ? ಏನು ರೀಸನ್ ಏನು ಕಾರ್ಪೊರೇಟ್ ಟ್ಯಾಕ್ಸ್ ಕಮ್ಮಿ ಮಾಡಲಿಕ್ಕೆ? ಏನು ರೀಸನ್ ಏನು? ರೀಸನ್ ಕೊಟ್ಟಿರ್ತಕ್ಕಂಥದ್ದು ಇಲ್ಲ, ಭಾಳ ಇನ್ವೆಸ್ಟ್ಮೆಂಟ್ಗಳು ಆಗ್ಬೇಕನ್ನೋ ಒಂದು ರೀಸನ್ ಇದೆ ಇಟ್ಕೊಳ್ರಿ. ಇನ್ವೆಸ್ಟ್ಮೆಂಟ್ ಆಗಿದೆಯಾ? ಇನ್ವೆಸ್ಟ್ಮೆಂಟ್ ಆಗಿಲ್ಲದ್ರೆ ಅವರಿಗೆ ಪಾಪ ಕೆಲಸ ಮಾಡೋರಿಗೆ ಅವ್ರ ಶೇರ್ ಹೋಲ್ಡರ್ಸ್ಗೆ ಡಿವಿಡೆಂಟ್ ಏನಾರ ಕೊಟ್ಟಿದ್ದಾರಾ? ಎಲ್ಲೋಯ್ತಾ ದುಡ್ಡು?
1.5 ಲಕ್ಷ ಕೋಟಿ ವರ್ಷಕ್ಕಂದ್ರೆ ಕಳೆದ 7 ವರ್ಷದಿಂದ ಎಷ್ಟು ದುಡ್ಡು ಆಯ್ತು ಸ್ವಾಮ್ಯಾರೆ? ಇದಕ್ಕೆ ಯಾರು ಉತ್ತರ ಕೊಡಂಗಿಲ್ಲ. ಈಗ ಮತ್ತೆ ಇವ್ರು ಮಾಡೋ ಸ್ಕೀಮ್ ಏನಿದೆ ಇವ್ರದ್ದು? ಇವ್ರು ಬರೇ ಸಾಹುಕಾರರಿಗೆ, ಯಾರು ದುಡಿಮೆ ಮಾಡಿದ್ರೆ ಅವ್ರಿಗೆ ಮಾತ್ರ ಅನುಕೂಲ ಮಾಡ್ದಂಗೆ GST ಯಾಕೆ ಕಮ್ಮಿ ಮಾಡಬಾರ್ದು? GST ನೀವು ಕಟ್ತೀರಿ, ನಾವು ಕಟ್ತೀವಿ, GST ಕಮ್ಮಿ ಮಾಡ್ಬೋದಾಗಿತ್ತಲ್ವಾ? 60% ಜನ ಈ ದೇಶದಲ್ಲಿ GST ಕಟ್ತಾರೆ. ಯಾರು ಇಂಡೈರೆಕ್ಟ್ಲಿ ಡೈರೆಕ್ಟ್ಲಿ ನೋಡೋದು 70% of Indian population is today affected by GST. Income tax ಎಷ್ಟು ಜನಕ್ಕೆ ಎಫೆಕ್ಟ್ ಆಗ್ತತೆ? ಯಾವ್ದು ಲಾರ್ಜರ್ ಇಂಟ್ರೆಸ್ಟು? 50% ಈ ದೇಶದ ವೆಲ್ತು ಕೇವಲ 1% ಜನರ ಕೈಗಿದೆ. India employment level lowest in the history of after independence, number 1. Disproportionate asset Bharat ದೇಶದ ಇತಿಹಾಸದಲ್ಲಿ ನೀವು ತೆಗೆದು ನೋಡಿದ್ರೆ ಈ ಇರ್ತಕ್ಕಂಥ ಡಿಸ್ಪ್ರಪೋರ್ಷನೇಟ್ ಅಸೆಟ್ ಯಾವತ್ತೂ ಇಲ್ಲ. ನಾವು ಹೇಳ್ತಕ್ಕಂಥ ಪ್ರಶ್ನೆ ದೇಶದ ಹಿತದೃಷ್ಟಿಯಿಂದ ಇದೆ. ಇದ್ಯಾವ್ದು ರಾಜಕೀಯವಾಗಿ ಅವ್ರ ವಿರುದ್ಧ ಮಾತನಾಡ್ತಕ್ಕಂಥದ್ದಲ್ಲ, ಇದು ವಾಸ್ತವಾಂಶ ಇದೆ. ಚೆಕ್ ಮಾಡಿ ನೋಡ್ರಿ ಬೇಕಿದ್ರೆ. ಅಲ್ಲ, ನಮ್ಮ ಇಲಾಖೆಯಿಂದ ನಿರೀಕ್ಷೆ ಪಡ್ತಾ ಇದ್ದೀವಿ, ನೋಡೋಣ. ಸನ್ಮಾನ್ಯ ಮುಖ್ಯಮಂತ್ರಿಯವರ ಜೊತೆ ಮೊನ್ನೆ ನಮ್ಮ ಇಲಾಖೆಯವರು ಅವರು ಮೀಟಿಂಗ್ ಮಾಡಿದಾಗ ಹೋಗಿ ಕಂಡು ಬಂದಿದ್ದೇವೆ. ಸೊ ನಿರೀಕ್ಷೆಯಲ್ಲಿ ಇದ್ದೀವಿ, ನಮ್ಮ ಅನ್ಆರ್ಗನೈಸ್ ಸೆಕ್ಟರ್ಗೆ ಅನುಕೂಲ ಆಗ್ತಕ್ಕಂಥ ವಾತಾವರಣ ಆಗ್ಬೋದು ಅಂತ ನನಗೆ. ಇಲ್ಲ, ಅದಾಗಲಿಲ್ಲ. ಪಬ್ಲಿಕ್ಲಿ ಹೇಳೋಕ್ಕಿಂತ ಮುಂಚೆ we have to be very careful. So what is going to happen is we have to wait and see. ಆದರೆ ಬಂಪರೇ ನಮ್ಮೆಲ್ಲರಿಗೆ. ಅಲ್ಲ, ಅದು ಸರಿನೂ ಇದೆ, ತಪ್ಪು ಇದೆ. ಯಾಕಂತಂದ್ರೆ if at all you want to do one university, according to me, ನಾನು ಆ ಇಲಾಖೆ ಸಚಿವನಲ್ಲ, ಸಾಕಷ್ಟು ದುಡ್ಡು ಬೇಕು. ಕೇವಲ ನನಗಿರ್ತಕ್ಕಂಥ ಮಾಹಿತಿ ಹಾಗೆ ಬರೀ 2-2 ಕೋಟಿ ಇಟ್ಟು ಯೂನಿವರ್ಸಿಟಿಗಳನ್ನ ಪ್ರಾರಂಭ ಮಾಡೋಕ್ಕೆ ಪ್ರಾರಂಭ ಆಯಿತು. By placing 2 crores can you make an university? ಇರ್ತಕ್ಕಂಥ ಯೂನಿವರ್ಸಿಟಿ, ನಾವು ಇರ್ತಕ್ಕಂಥ ಯೂನಿವರ್ಸಿಟಿ ಸ್ಟ್ರೆಂಥನ್ ಮಾಡಿ, if it was over burdened, ಅಲ್ಲಿ ಜಾಸ್ತಿ ಜನ ಆಗಿದ್ರೆ then I think we should have taken a call, according to me. ನಾನು I could be wrong. So this is only thing I can share such informations. ಅದಕ್ಕಿಂತ ಜಾಸ್ತಿ beyond I don't have much, ನನಗೆ ಅದ್ರ ಬಗ್ಗೆ ಇನ್ಸೈಟ್ ಜಾಸ್ತಿ ಇಲ್ಲ. 2 ಕೋಟಿನಲ್ಲಿ ಹೆಂಗ್ರಿ ಯೂನಿವರ್ಸಿಟಿ ಪ್ರಾರಂಭ ಮಾಡೋಕ್ಕಾಗುತ್ತೆ? ಯಾಕಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಬೇಕು ಅಂತಂದ್ಮೇಲೆ ಸ್ವಲ್ಪ ಜಾಸ್ತಿ ದುಡ್ಡೇ ಬೇಕಲ್ಲ. ಆಮೇಲೆ ಇರ್ತಕ್ಕಂಥ ಯೂನಿವರ್ಸಿಟಿ ಪರಿಸ್ಥಿತಿನೂ ನೋಡ್ಕೋಬೇಕಲ್ವ. ಅದೇ ಹೇಳ್ತಿರೋದ್ರಿ. ಈಗ ಅವ್ರು ಹೇಳ್ತಿದಾರಲ್ಲ, ಈಗ ಸರ್ಕಾರ ಬಳಿ ದುಡ್ಡಿಲ್ಲ ಅಂತ ಹೇಳ್ತಾರೆ, ಹೌದಾ? ನಮ್ಮ ಸ್ಕೀಮ್ಗಳು ಅವರೇ ಕೊಡ್ತಾರೆ ಎಲ್ಲ ಕಡೆ. ಪ್ಯಾರಿ ಬಹನಾ ಅಂತ ಶುರು ಮಾಡ್ಯಾರ. ಏನು ಯಾವುದು? ಲಾಡ್ಲಿ ಬಹನಾ, ಪ್ಯಾರಿ ಬಹನಾ ಅಂತ ಶುರು ಮಾಡ್ಯಾರ. ಏನು ಅರ್ಥ ಇದು? ಮತ್ತೆ ಇವ್ರು ಯಾಕೆ ಮಾಡಕತ್ತಾರಂತ ಎಲ್ಲ ಕಡೆ? ಈಗ ಮೊನ್ನೆ 3 ಕೋಟಿ ಜನರಿಗೆ ಇನ್ಕಮ್ ಟ್ಯಾಕ್ಸ್ ಫ್ರೀ ಮಾಡ್ದಲ್ಲ, ಇದು ಯಾವ ದುಡ್ಡಿದು? ಇದು ಫ್ರೀ ಬೀಸಲ್ಲ ಇದು. 12 ಲಕ್ಷವರೆಗೆ ಯಾರ್ಯಾರು ದುಡಿತಾ ಇದ್ದಾರೆ, ಅವ್ರು ಹೇಳಿರೋದ್ರ ಪ್ರಕಾರ 12 ಲಕ್ಷವರೆಗೆ ನಿಮಗೆ ಟ್ಯಾಕ್ಸ್ ಫ್ರೀ ಅಂತ ಹೇಳಿದ್ದಾರೆ. ಅದು ಎಷ್ಟು ಸಾವಿರ ಕೋಟಿ ಆಗುತ್ತೆ, ಎಷ್ಟು ಲಕ್ಷ ಕೋಟಿ ಆಗುತ್ತೆ, ನೀವು ಯಾರು ಲೆಕ್ಕ ಹಾಕಿರ? ಮತ್ತೆ ಇದು ಫ್ರೀ ಬೀಸ್ ಅಲ್ಲ ಇದು? ಇದು ಫ್ರೀ ಬೀಸ್ ಅಲ್ಲ. ಕೇಂದ್ರ ಸರ್ಕಾರದ ಮೇಲೆ ಎಷ್ಟು ಸಾಲ ಇದೆ ಗೊತ್ತಾ?